ಪ್ರಚಾರ ಸಮಿತಿಯ ಒಂದು ಕಾರ್ಯಕ್ರಮವನ್ನ ಜವಾಹರ್ಲಾಲ್ ನೆಹರೂರವರ ಒಂದು ಚಿಂತನೆ ಮೇರೆಗೆ ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ದಿವಸ ನಾವು ಐದು ಬೆಂಗಳೂರಿನ ಐದು ಜಿಲ್ಲೆಗಳ ಎಲ್ಲ ನಮ್ಮ ಪದಾಧಿಕಾರಿಗಳನ್ನು ಬರಮಾಡಿಸಿ ಒಂದು ಸಮಾವೇಶವನ್ನು ಕೈಗೊಳ್ಳಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅಳವಡಿಸಿಕೊಂಡಿದ್ದೇವೆ. ಈವಾಗಲೇ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ನಮ್ಮೆಲ್ಲರ ಯುವ ನಾಯಕರಾದಂಥ ಭವಿಷ್ಯದ ಪ್ರಧಾನಮಂತ್ರಿ ಅನ್ನುವಂಥ ರೀತಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಅದೇ ರೀತಿಯಾಗಿ ಶ್ರೀಯುತ ಕೆ ಸಿ ವೇಣುಗೋಪಾಲ್ರವರು, ಶ್ರೀಯುತ ಸುರ್ಜೇವಾಲ್ರವರು, ಶ್ರೀಯುತ ಡಿ ಕೆ ಶಿವಕುಮಾರ್ ಅವರ ಶಿಫಾರಸಿನೊಂದಿಗೆ, ನಮ್ಮ ಮುಖ್ಯಮಂತ್ರಿಗಳ ಶಿಫಾರಸಿನೊಂದಿಗೆ ಪ್ರಥಮ ಬಾರಿಗೆ ನಮಗೆ ಪ್ರಚಾರ ಸಮಿತಿಗೆ ಎ I C C ಅವರು ಪದಾಧಿಕಾರಿಗಳನ್ನು ನೇಮಕಾತಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಚುನಾವಣೆ ಬರುವಾಗ ಮಾತ್ರ ಪ್ರಚಾರ ಕಾರ್ಯಕ್ರಮ ಅಲ್ಲ, ನಿರಂತರವಾಗಿ ಮುನ್ನೂರ ಅರವತ್ತೈದು ದಿವಸ ಕೂಡ ನಮ್ಮ ಪಕ್ಷದ ಬಗ್ಗೆ, ಪಕ್ಷದ ನಾಯಕತ್ವದ ಬಗ್ಗೆ, ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ, ನಮ್ಮ ಕಾರ್ಯಕ್ರಮಗಳ ಬಗ್ಗೆ, ನಮ್ಮ ವಿರೋಧ ಪಕ್ಷದವರು ಮಾಡುವಂತಹ ಅಪಪ್ರಚಾರಗಳ ಬಗ್ಗೆ ಸಮರ್ಥವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಎ I C C ಅವರು ಪ್ರಥಮ ಬಾರಿಗೆ ನಮಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ಉದ್ದೇಶವನ್ನು ಇಟ್ಕೊಂಡು ನಾವು ಇವಾಗಲೇ ಸಾಧಾರಣ ನಲವತ್ತೊಂದು ಗ್ರಾಮಾಂತರ ಮತ್ತು ನಗರ ಪ್ರದೇಶ ಸೇರಿ ಸಾಧಾರಣ ನಲವತ್ತೊಂದು ಜಿಲ್ಲೆಗಳಾಗ್ತದೆ. ಆ ಜಿಲ್ಲೆಗಳಲ್ಲಿ ಇವಾಗಲೇ ಹೆಚ್ಚಿನ ಅಂಶ ಒಂದು ಎರಡು ಜಿಲ್ಲೆಗಳು ಬಿಟ್ಟರೆ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಾವು ಅಧ್ಯಕ್ಷರುಗಳನ್ನು ನೇಮಕಾತಿ ಮಾಡಿಕೊಂಡು ನಮ್ಮ ಪದಾಧಿಕಾರಿಗಳನ್ನ ಇವತ್ತು ಮಾಡಿ ಅದರ ಮುಖಾಂತರ ಚಾಲನೆ ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮೂವತ್ತ ಮೂರು ಜಿಲ್ಲೆಗಳ ಪ್ರವಾಸವನ್ನು ಇವಾಗಲೇ ಮಾಡಿದ್ದೇವೆ. ಪ್ರತಿ ಜಿಲ್ಲೆಗೆ ಹೋಗಿ ನಮ್ಮ ಪದಾಧಿಕಾರಿಗಳ ಸಭೆಯನ್ನ ಮಾಡಿ ನಮ್ಮ ಪ್ರಚಾರ ಸಮಿತಿಯ ಅವಶ್ಯಕತೆ ಏನು, ಅದೇ ರೀತಿಯಾಗಿ ನಮ್ಮ ಪಕ್ಷದ ಸಿದ್ಧಾಂತ ಏನು, ನಮ್ಮ ಕಾರ್ಯಕ್ರಮಗಳೇನು, ನಮ್ಮ ಸರ್ಕಾರದ ಕಾರ್ಯಕ್ರಮಗಳೇನು, ನಮ್ಮ ನಾಯಕರು ಮಾಡುವಂತ ರಾಹುಲ್ ಗಾಂಧಿ ಅವರು ಮಾಡುವಂತ ಮತ ಕಳ್ಳತನದ ಬಗ್ಗೆ ಜಾಗೃತಿಗೊಳಿಸುವಂತ ಕಾರ್ಯಕ್ರಮ ಆಗಬೇಕು. ಅದೇ ರೀತಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ನಮ್ಮೆಲ್ಲರ ದೇಶದ ಸಮರ್ಥ ನಾಯಕರಾಗಿ ಇವತ್ತು ಮುಂದೆ ಬರ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನಾವು ಅವರ ನಾಯಕತ್ವವನ್ನು ಕೂಡ ಬಿಂಬಿಸುವಂತ ಕೆಲಸ ಕಾರ್ಯ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಮೂವತ್ತ ಮೂರು ಜಿಲ್ಲೆಗಳಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬೆಂಗಳೂರು ಇತ್ತೀಚಿನ ದಿವಸ ಇವತ್ತು ಬಿಬಿಎಂಪಿ ವಿಂಗಡಣೆ ಆಗಿದೆ, ಐದು ಜಿಲ್ಲೆಗಳಾಗಿದೆ. ಐದು ಇವತ್ತು ಮೇನ್ ಕಾಂಗ್ರೆಸ್ಸಿನ ಮುಖಾಂತರ ಇವತ್ತು ಜಿಲ್ಲೆಗಳ ಅಧ್ಯಕ್ಷರನ್ನು ನೇಮಕಾತಿ ಮಾಡುವಂತ ಕೆಲಸ ಕಾರ್ಯ ಆಗಿದೆ. ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ಸಂಘಟನೆಯನ್ನು ಕೂಡ ಬೆಳೆಸಬೇಕು ಅನ್ನುವಂಥ ರೀತಿಯ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಐದು ಜನ ನಮ್ಮ ಅಧ್ಯಕ್ಷರುಗಳ ಸಹಕಾರವನ್ನು ಕೂಡ ಪಡ್ಕೊಂಡು ಇವತ್ತು ನಮ್ಮ ಪ್ರಚಾರ ಸಮಿತಿಯ ಒಂದು ಪ್ರ ಪ್ರಥಮ ಕಾರ್ಯಕ್ರಮವನ್ನ ಭಾರತ್ ಜೋಡೋ ಈ ಕಾರ್ಯ ಇಲ್ಲಿ ಹಮ್ಮಿಕೊಳ್ಳುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳು ಆಗಮಿಸಿ ನಮಗೆ ಪ್ರಚಾರ ಸಮಿತಿಗೆ ಪದ ಪದಗ್ರಹಣ ಮಾಡುವಂತ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ರು. ಈ ದಿವಸ ನಮ್ಮ ಕಾರ್ಯಾಧ್ಯಕ್ಷರಾದಂತ ಜಿ ಸಿ ಚಂದ್ರಶೇಖರ್ ಅವರು ಇವತ್ತು ಅವರು ದೀಪ ಹಚ್ಚಿ ಇದನ್ನು ಉದ್ಘಾಟಿಸಿಕೊಡುವಂತ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ದಾರೆ. ಇವತ್ತು ಜನವೀರ ಕವಿಗಳ ಒಂದು ಕವನ ಇದೆ, ಹಚ್ಚುವೆನು ನಾ ಹಣತೆ, ಇವತ್ತು ಕತ್ತಲನ್ನು ಗೆಲ್ಲುವೆನೆಂಬ ಜಿದ್ದಿನಿಂದಲ್ಲ, ಹಣತೆಯ ಬೆಳಕಿನಲ್ಲಿ ನಾನಿನ್ನ ಮುಖ ಕಂಡು ನೀನನ್ನ ಮುಖ ಕಂಡು ಒಬ್ಬೊಬ್ಬರನ್ನ ಅರಿತು ಪ್ರೀತಿಸಲೆಂದು ಅನ್ನುವಂತ ಕವನಕ್ಕೆ ಅನ್ವಯ ಆಗುವಂತ ರೀತಿಯಲ್ಲಿ ಜಿ ಸಿ ಚಂದ್ರಶೇಖರ್ ಅವರು ಇವತ್ತು ಉದ್ಘಾಟಿಸಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಎಲ್ಲರನ್ನ ಪ್ರೀತಿ ಮಾಡುವಂಥದ್ದು. ಇವತ್ತು ಎಲ್ಲರನ್ನು ಕೂಡ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ಎಲ್ಲರನ್ನು ಒಗ್ಗೂಡಿಸುವಂತ ಒಂದು, ಎಲ್ಲರನ್ನು ಪ್ರೀತಿಯಿಂದ ಒಂದು ಕುಟುಂಬದ ರೀತಿಯಲ್ಲಿ ನೋಡುವಂತ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ. ನಮಗೆ ನಮ್ಮದೇ ಆದಂತ ಸಿದ್ಧಾಂತ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ನಿರ್ಮಾಣ ಮಾಡಿದ್ದಾರೆ, ಆ ಸಂವಿಧಾನವೇ ನಮ್ಮ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ನಮ್ಮದೇ ಆದಂತ ಕಾರ್ಯಕ್ರಮಗಳಿದೆ. ಇವತ್ತು ಇಂತಹ ಸಮಯದಲ್ಲಿ ಅದನ್ನು ಬಿಂಬಿಸುವಂತ ಕೆಲಸ ಕಾರ್ಯ ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ವಿ. ನಮ್ಮ ಜಿಲ್ಲಾಧ್ಯಕ್ಷರುಗಳು ಬಹಳಷ್ಟು ಒಳ್ಳೆ ರೀತಿಯ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮೈನ್ ಕಾಂಗ್ರೆಸ್ಸಿನ ಜಿಲ್ಲಾಧಿಕಾರಿಗಳ ಸಹಕಾರದೊಂದಿಗೆ ಎಲ್ಲ ಇವತ್ತು ನಾವು ನಮ್ಮ ಪದಾಧಿಕಾರಿಗಳ ನೇಮಕಾತಿಯನ್ನು ಮಾಡ್ತಾ ಇದ್ವಿ. ನಾವು ಜಿಲ್ಲಾ ಮಟ್ಟದಲ್ಲಿ ಇಪ್ಪತ್ತ ಮೂರು ಜನರ ಒಂದು ಪದಾಧಿಕಾರಿಗಳ ನೇಮಕಾತಿ ಮಾಡುವಂಥದ್ದು, ಅದ ನಂತರ ಬ್ಲಾಕ್ ಮಟ್ಟದಲ್ಲಿ ನೇಮಕಾತಿ ಮಾಡುವಂಥದ್ದು, ಅಲ್ಲಿ ಕೂಡ ಇಪ್ಪತ್ತ ಮೂರು ಮಂದಿ. ಇವತ್ತು ಬೆಂಗಳೂರು ಪರಿಸರದಲ್ಲಿ ವಾರ್ಡಿನಿಂದ ಇವತ್ತು ಹೆಸರನ್ನ ಗಳಿಕೆ ಮಾಡಿಕೊಂಡು ಇವತ್ತು ಬ್ಲಾಕಿನಲ್ಲಿ ನೇಮಕಾತಿ ಮಾಡಿ, ನಂತರ ಪ್ರತಿ ಒಂದು ಬೂತಿನಿಂದ ಕೂಡ ನೇಮಕಾತಿ ಮಾಡಿಕೊಂಡು ವಾರ್ಡ್ ಕಮಿಟಿಯನ್ನು ಕೂಡ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದೊಡ್ಡ ರೀತಿಯ ಒಂದು ಸವಾಲಿದೆ. ನಮ್ಮ ಉಸ್ತುವಾರಿ ಸುರ್ಜಿವಾಲ್ರವರು ನಮ್ಮನ್ನು ಕೇಳಿದರು, ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಆಗ್ತದ ವಾರ್ಡ್ ಕಮಿಟಿ ಮತ್ತು ಪಂಚಾಯತ್ ಸಮಿತಿ ಅನ್ನುವಂಥ ರೀತಿಯಲ್ಲಿ ಕೇಳಿದರು. ಇವತ್ತು ನಾವು ಒಂದು ವೇಳೆ ಬೂತ್ ಮಟ್ಟದಲ್ಲಿ ಇಬ್ಬಿಬ್ಬರನ್ನ ನಮ್ಮ ಸಂಘ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಬೂತ್ ಇದೆ. ಸಾಧಾರಣ ಒಂದು ಲಕ್ಷದ ಹದಿನೆಂಟು ಸಾವಿರ ಜನ ನಾವು ಪ್ರಚಾರ ಸಮಿತಿಗೆ ಕೆಲಸ ಕಾರ್ಯ ಮಾಡಿದಾಗೆ ಆಗ್ತದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು, ಸಾಮೂಹಿಕವಾದಂತಹ ಜವಾಬ್ದಾರಿಯನ್ನು ಇದರಲ್ಲಿ ತೊಡಗಿಸಿಕೊಳ್ಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತಿನ ಈ ಸಮಾವೇಶವನ್ನು ಕರೆದಿರುವಂತಹ ಉದ್ದೇಶ.
ಇವರು ನಮ್ಮ ಐದು ಜನ ಜಿಲ್ಲಾಧ್ಯಕ್ಷ. ಇವತ್ತೇನು ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಮಾಡಿದೆ, ಅವರು ಕೂಡ ಇವತ್ತು ಇಲ್ಲಿದ್ದಾರೆ. ಈಗ ನಮ್ಮ ಭಾಷಣ ಆದ್ಮೇಲೆ ಅವರು ಅವರು ಪದಗ್ರಹಣ ಮಾಡ್ತಾರೆ. ಜವಾಬ್ದಾರಿನ ಅವ್ರಿಗೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಮತ್ತೆ ನಾವು ಸೇರಿ ಕೊಡ್ತೀವಿ ಅವ್ರಿಗೆ. ಮತ್ತೆ ಇಲ್ಲಿ ಕೂತಿರುವಂತ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ಗೊತ್ತಿರುವಂತ ಮುಖಗಳೇ, ಎಲ್ಲರೂ ಬಂದು ಇಲ್ಲಿ ಕೂತಿದ್ರಿ. ಬಹಳ ಸಂತೋಷ. ನಾನು ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಿದ್ದೆ, ಯಾರ್ಯಾರು ಬಂದಿದ್ದೀರಿ, ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಕೂತಿದ್ದೀರಿ, ಎಲ್ಲ ಬಂದಿದ್ದೀರಿ ಅಂತ ಅಂದ್ಬಿಟ್ಟು ನಾನು ಒಬ್ಬೊಬ್ಬರದ್ದು ಮುಖ ಅಲ್ಲಿಂದ ಹಿಡಿದು ಅಲ್ಲಿ ತನಕ ಮತ್ತೆ ಮೇಲೆ ಎಲ್ಲ ನೋಡ್ತಾ ಇದ್ದೆ. ನಾನು ಅದನ್ನೆಲ್ಲ ತುಂಬಾ ಮಾಡ್ತೀನಿ. ಯಾರು ಎಷ್ಟೆಷ್ಟು ಇಂಟ್ರೆಸ್ಟಿಂದ ಬರ್ತಾರೆ, ಕಾರ್ಯಕರ್ತರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ, ಯಾವುದೇ ಕಾರ್ಯಕ್ರಮ ಆಗಲಿ ನಮ್ಮ ಅಲ್ಲಿ ಇರುವಿಕೆ ಎಷ್ಟು ಇಂಪಾರ್ಟೆಂಟು, ನಮ್ಮ ಪಕ್ಷದ ಕಾರ್ಯಕ್ರಮ ಇದು, ಹೋಗ್ಬೇಕು ನಾವು ಅಂತ ವಾಲಂಟ್ರಿಯಾಗಿ ಬರೋದು ಒಂದು ಗ್ರೂಪ್ ಇದ್ರೆ, ನಮ್ಮ ಕೋರಿಕೆ ಮೇಲೆ ಬರೋದು ಇನ್ನೊಂದು ಟೀಮು. ಮತ್ತೆ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಇವಾಗ ಅಧಿಕಾರ ತಗೋತಾ ಇದ್ದಾರೆ, ಅವ್ರಿಗೆ ಅವ್ರ ಜೊತೆಯಲ್ಲಿ ಬಂದಿರೋರು ಸಾಕಷ್ಟು ಜನ ಇದ್ದಾರೆ. ಸೊ ಬಾಬಣ್ಣನ ಕಡೆಯವರು ಜಾಸ್ತಿ ಜನ ಬಂದಿದ್ದೀರಿ ಅಂತ ಆಯ್ತು. ಓಕೆ, ಹಾ, ಪರಮಾಭಿಮಾನಿಗಳು ಬಂದಿದ್ದಾರೆ. ಸೊ ಹಂಗಾಗಿ ಯಾರು ಯಾರ ಅಭಿಮಾನಿಗಳಾಗ್ಲಿ, ಕೊನೆಯದಾಗಿ ಅದು ಕಾಂಗ್ರೆಸ್ ಅಭಿಮಾನಿಗಳು ಎಲ್ಲ ಇಲ್ಲಿರುವಂಥವ್ರು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಬರಬೇಕಿತ್ತು. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದ್ದಿದ್ರಿಂದ ಅವರು ನನಗೆ ಹೇಳಿದ್ರು, ನೀವು ಹೋಗಿ ಅಟೆಂಡ್ ಮಾಡಿ ಆ ಕಾರ್ಯಕ್ರಮನ ನೀವು ಭಾಗಿಯಾಗಿ ಅಂತ ಹೇಳಿದ್ರು. ಆ ಕಾರಣಕ್ಕೆ ನಾವು ಇಲ್ಲಿ ಬಂದಿದ್ವಿ. ಇಲ್ಲಿ ಮುಖ್ಯವಾಗಿ ನಾನು ಹೇಳೋದು ಪ್ರಚಾರ ಸಮಿತಿ. ಈಗ ಮಾತಾಡ್ದಂತ ಸೊರಕೆ ಸಾಹೇಬ್ರು ಹೇಳಿದ್ರು, ಹನುಮಂತಯ್ಯನವ್ರು ಹೇಳಿದ್ರು, ಮುನೀರ್ ಅವ್ರು ಹೇಳಿದ್ರು, ಎಲ್ಲ ಹೇಳಿದ್ರು. ಅದಕ್ಕೆ ಆದಂತ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೀವಿ ನಾವು. What is that blueprint? We should come out that blueprint. ಆ ಬ್ಲೂ ಪ್ರಿಂಟ್ ಅನ್ನು ಇಲ್ಲಿ ನೀವು ಇವತ್ತು ಮಂಡನೆ ಮಾಡಬೇಕು. This is our blueprint. ಆ ಬ್ಲೂ ಪ್ರಿಂಟ್ ಹೇಗಿರ್ಬೇಕು ಅಂದ್ರೆ, ಆ ಬ್ಲೂ ಪ್ರಿಂಟ್ ಬಗ್ಗೆ ಚರ್ಚೆಗಳು ನಡಿಬೇಕು ಹಂತ ಹಂತವಾಗಿ. ಓ, ಇಷ್ಟರ ಮಟ್ಟಿಗಿದೆ ಬ್ಲೂ ಪ್ರಿಂಟು ಅನ್ನೋದು ಬಹಳ ಮುಖ್ಯ.
ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀವಿ, ಇದರ ಓವರ್ ಆಲ್ ಇದು ಸಮ್ಮರಿ ಏನು, ಮತ್ತೆ what is the outcome, result ಏನು. ಇಷ್ಟಿಲ್ಲ ಅಂದ್ರೆ ನಾವು ಯಾವ ಕಾರ್ಯಕ್ರಮ ಮಾಡಿದ್ರು ಅದಕ್ಕೆ ಅರ್ಥಹೀನವಾಗ್ಬಿಡುತ್ತೆ. ಪ್ರಚಾರ ಸಮಿತಿಗೆ ಇವತ್ತು ಬಂದು ನೀವೆಲ್ಲ ಭಾಗಿಯಾಗಿದ್ದೀರಿ ಈ ಕಾರ್ಯಕ್ರಮದಲ್ಲಿ ಅಂತ ಅಂದ್ರೆ ನಿಜವಾಗ್ಲೂ ಅದು ಒಳ್ಳೆ ಕೆಲಸ. ಅದನ್ನ ನಾನು ಅಪ್ರಿಷಿಯೇಟ್ ಕೂಡ ಮಾಡ್ತೀನಿ. ಅಭಿನಂದನೆಯನ್ನು ಕೂಡ ನಮ್ಮ ಅಧ್ಯಕ್ಷರಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಷ್ಟು ವಿಚಾರ ನಾವು ಹೇಳಿದ್ರು, ಏನೇನು ನಾವು ಮಾಡಬೇಕು ಅಂತಿದ್ದೀವಿ ಅಂತ. ಅದು ರೆಗ್ಯುಲರ್ ಪ್ರೋಗ್ರಾಮ್ಸ್. ನಿಮ್ಮ ಬ್ಲೂ ಪ್ರಿಂಟು ವಿಭಿನ್ನವಾಗಿರ್ಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕೆಂದ್ರೆ ಪ್ರಚಾರ ಸಮಿತಿ ಇವರೇ ಹೇಳ್ದಂಗೆ, ಅಧ್ಯಕ್ಷರು ಮತ್ತೆ ಹನುಮಂತಯ್ಯನವರು ಹೇಳ್ದಂಗೆ, ಪ್ರಚಾರ ಸಮಿತಿ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಸೀಮಿತ ಆಯ್ತು. ಆದರೆ ಮೊಟ್ಟ ಮೊದಲನೇ ಬಾರಿಗೆ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಇದು ಅಷ್ಟಕ್ಕೆ ಇರಬಾರದು, ಇದು ನಿರಂತರವಾಗಿ ಪ್ರಚಾರ ನಮ್ಮ ಪಕ್ಷದ ಇದರಿಂದ ಮತ್ತೆ ಸರ್ಕಾರದ ಬಗ್ಗೆ ಆಗ್ಬೇಕಾಗಿರೋ ಕಾರಣದಿಂದ ಇದು ಸಕ್ರಿಯವಾಗಿ ಪರ್ಮನೆಂಟ್ ಆಗಿರ್ಬೇಕು ಅನ್ನೋ ಕಾರಣಕ್ಕೆ ಇದನ್ನ ರೆಗ್ಯುಲರ್ ಆಗಿ ಕೆಲ ಕಾರ್ಯನಿರ್ವಹಿಸುವಂತ ಒಂದು ಆಕ್ಟಿವ್ ಒಂದು ಸ- ಇದನ್ನ ಮಾಡಿದ್ರು, ಅದನ್ನ ಮಾಡ್ಕೊಂಡ್ರು. ಅದಕ್ಕೆ ಎ I C C ಅಧ್ಯಕ್ಷರು ಸೈನ್ ಹಾಕಿದ್ರು, ರಾಹುಲ್ ಗಾಂಧಿ ಅವರು ಕೂಡ ಒಪ್ಕೊಂಡ್ರು. ಅವ್ರು ಅಭಿನಂದಿಸ್ಬೇಕು ಬೇಡವಾ ಹೇಳಿ? ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಅವ್ರದ್ದು ಹನುಮಂತರಾಯಪ್ಪನವ್ರದ್ದು ವೆಸ್ಟ್ ಜಿಲ್ಲೆ ನೋಡಿ. ಅದು ಅದು ವೆಸ್ಟ್ ಅಲ್ಲಿ ಅವ್ರು ಮಾಡಿದ್ದಾರೆ ಅಂತ ಅಂದ್ರೆ ನಾನು ಕೂಡ ವೆಸ್ಟ್ ಅಂತ ಹೇಳ್ಕೊಳ್ಳೋಕೆ ನಾನು ಹೆಮ್ಮೆ ಪಡ್ತೇನೆ. ಕಮ್ಮಿ ಆಗಿದ್ರೆ ಹೇಳ್ಕೊತಿದ್ದಿಲ್ಲ ನಾನು. ಯಾವ್ದಾದ್ರು ಸ್ವಲ್ಪ ಕಮ್ಮಿ ಆಗಿ ಎರಡನೇ ಮೂರನೇ ಜಾಗದಲ್ಲಿ ಇದ್ದಿದ್ರೆ ನಾವು ಹೇಳ್ತಿದ್ದಿಲ್ಲ ಗೌರವದಿಂದ. ಈಗ ನಾವು ಗೌರವದಿಂದ ಹೇಳ್ತೀವಿ, ನಾನಿರೋದು ವೆಸ್ಟ್, ವೆಸ್ಟ್ ಅಲ್ಲಿ ಇವತ್ತು ಆರು ಲಕ್ಷ ಆಗಿದೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಕೆಲಸ ಮಾಡಿದ್ರೆ ಯಾವ್ದಾದ್ರು ಒಂದು ರೂಪದಲ್ಲಿ ಯಾರಾದ್ರೂ ಬರ್ತಾರೆ ನಿಮ್ಮನ್ನ ಕೈ ಹಿಡಿಲಿಕ್ಕೆ. ಆದ್ರೆ ಪೇಷನ್ಸ್ ಬೇಕು ರಾಜಕೀಯದಲ್ಲಿ, ಸ್ವಲ್ಪ ಧೈರ್ಯ ಬೇಕು. ಭಯ ಬಿದ್ರೆ ಏನು ಸಿಗಕ್ಕಿಲ್ಲ ನಿಮ್ಗೆ. ಬರ್ಬೇಕು, ಮುಂದೆ ಬರಬೇಕು, ಏನಾದ್ರೂ ಒಂದು ಜವಾಬ್ದಾರಿ ತಗಬೇಕು, ಮಾಡಬೇಕು, ಸಕ್ಸಸ್ ಆಗಬೇಕು. ಅದಿಲ್ಲ ಅಂದ್ರೆ ಬರೀ ಕಾರ್ಯಕ್ರಮಕ್ಕೆ ಬರೋದು, ಹೋಗೋದು. ಇಪ್ಪತ್ತೈದು ವರ್ಷದಿಂದ ನಾನು ಕಾಂಗ್ರೆಸ್ ಅಲ್ಲಿ ಇದ್ದೀನಿ ಅನ್ನೋದು, ಇವು ಯಾವ ವರ್ಕೌಟ್ ಆಗಲ್ಲ. ಇಪ್ಪತ್ತೈದು ವರ್ಷದಿಂದ ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದೀನಿ ಅಂತಾರೆ. ಏನ್ ಮಾಡಿದ್ರೆ ಅಂದ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೀನಿ ಅಂತಾರೆ. ಅಲ್ಲ, ಅಫ್ಕೋರ್ಸ್ ಅದು ಒಂದು ರೀತಿ ಒಳ್ಳೇದೇ.